ನಮಸ್ಕಾರ ಕರ್ನಾಟಕ. ನಾನು ಸಾಕಷ್ಟು ಬಾರಿ ಭ್ರಷ್ಟಾಚಾರದ ವಿಚಾರ ಬಂದಾಗ ಏ ಎಸ್ ಐ ಟಿಗೆ ಎರಡ್ ಸಾವಿರ ಕೋಟಿ ಆಮಿಷ ಕೊಟ್ರಂತೆ, ಎರಡ್ ಸಾವಿರ ಕೋಟಿ ಆಮಿಷ ಕೊಟ್ರಂತೆ, ಯಾರು ಯಾರು ಸರ್ಕಾರದವ್ರಿಗೆ ಹದಿನೈದು ಸಾವಿರ ಕೋಟಿ ಬಂತಂತೆ, ಅಪೋಸಿಷನ್ ಲೀಡರ್ಗೆ ಅಪೋಸಿಷನ್ ಅವ್ರಿಗೆ ಅಪೋಸಿಷನ್ ಅವ್ರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಬಂತು ಅಂತ ಜನ ಒಂದಷ್ಟು ಜನ ಈ ಏನ್ ಈ ಜಗದೀಶು, ಈ ವಕೀಲರು ಜಗದೀಶ್ಗೆ ಈ ಸಾವಿರಾರು ಕೋಟಿ ಫಿಗರ್ ಹೇಳಕ್ಕೆ ಏನು I think limit ಇಲ್ಲ ಅನ್ಕಂತಾರೆ. ಎಸ್, ಡೆಫಿನೆಟ್ಲಿ ನಾನು ಹೇಳ್ತಾ ಇರೋದು ಪೂರ್ತಿ ಸ- ಸತ್ಯ ಇಲ್ಲ ಅಂತಂದ್ರು ಒಂದು average eighty to ninety percent ನಾನು ಹೇಳ್ತಾ ಇರೋದು ಸತ್ಯಕ್ಕೆ ಹತ್ತಿರವಾದಂತ ಮಾತುಗಳು. ಎಕ್ಸಾಕ್ಟ್ ಆಗಿ ಇಲ್ದಿರ್ಬೋದು, ಬಟ್ ಸಾವಿರಾರು ಕೋಟಿ ಸಾವಿರಾರು ಕೋಟಿನಲ್ಲೇ ದೊಡ್ಡ ಲೆವೆಲ್ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಡೀಲ್ ಮಾಡೋದು, ಅದನ್ನ ಸ್ಟಾಕು ಮಾಡ್ತಾರೆ. ಕಾರಣ ಯಾಕೆ ಅಂತಂದ್ರೆ ಚುನಾವಣೆಗಳಲ್ಲಿ ಅವರಿಗೆ ಗೊತ್ತಿರೋದು ಒಂದೇ ಒಂದು, ಜನರಿಗೆ ಆಶ್ವಾಸನೆ, ಒಳ್ಳೆ ಗೌರ್ಮೆಂಟ್ ಕೊಡ್ತೀವಿ ಅಂತ ಅವ್ರು ಗೆಲ್ಲಕ್ಕಾಗಲ್ಲ. ಹಣ ಹಂಚಿ ಹೇಗಾದ್ರೂ ಮಾಡಿ ಅಧಿಕಾರಕ್ಕೆ ಬಂದು ಲೂಟಿ ಮಾಡುವಂತ ಕಾರ್ಯಕ್ರಮಗಳಿಗೆ ನಿಂತ್ಕೊಳ್ತಾರೆ. ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ, ಮೂರ್ ಸಾವಿರ ಕೋಟಿ ಏನೂ ಅಲ್ಲ. Can you believe, ಒಬ್ಬ ವ್ಯಕ್ತಿಗೆ ಒಂಬತ್ತು ಸಾವಿರ ಕೋಟಿ ಪ್ರತಿದಿನ ಕಲೆಕ್ಷನ್ ಹೋಗುತ್ತೆ. ಒಂಬತ್ತು ಸಾವಿರ ಕೋಟಿ ಕಲೆಕ್ಷನ್ ಹೋಗುತ್ತೆ. Believe it or not. ಇದು ನನ್ ಕನ್ಫರ್ಮೇಶನ್ ಅಲ್ಲ, ಅವರೇ ಅವ್ರದೇ ಪಾರ್ಟಿಯವರು ಅವ್ರದೇ ಪಾರ್ಟಿಯವರು ಮಾಡಿರುವಂತ ಇಂಟೆಲಿಜೆನ್ಸಿ ಇನ್ಪುಟ್ಸ್ ಇದು. ಒಂಬತ್ತು ಒಂದು ವ್ಯಕ್ತಿಗೆ, ಆ ರಾಜಕಾರಣಿ ಅಂತ ಹೇಳ್ಬೋದು, ಪ್ರತಿಷ್ಠಿತ ರಾಜಕಾರಣಿ, ತುಂಬಾ ಆಸೆ ಇಟ್ಕೊಂಡಿದ್ದಾನೆ ಸಿ ಎಂ ಆಗ್ಬೇಕು ಅಂತ. ಪ್ರತಿದಿನ ಒಬ್ಬ ರಾಜಕಾರಣಿಗೆ ಒಂಬತ್ತು ಸಾವಿರ ಕೋಟಿ ಭ್ರಷ್ಟಾಚಾರದ ಹಣ ಆತನ್ಗೆ ಹೋಗುತ್ತೆ. Can you believe it? B D A ಇಂದ ಪ್ರತಿ ದಿವಸ ಐದು ಕೋಟಿ ಭ್ರಷ್ಟಾಚಾರದ ಹಣ ಒಬ್ಬ ಹೆಣ್ಮಗಳ ಮನೆಗೆ ಹೋಗುತ್ತೆ. ಹಿಂಗೆ ನೆಂಟರು ನೆಂಟರು ಅವರು ಲೆಕ್ಕ ಹಾಕೊಳ್ಳಿ. ಎಸ್ ಐ ಟಿಗೆ ಆಮಿಷ ಒಡ್ಡಿದ್ದಾರೆ, ಎರಡ್ ಸಾವಿರ ಕೋಟಿ ಕೊಟ್ಟವ್ರೆ. ಒಂದ್ ಕಡೆ ಮೂರು ಲಕ್ಷ ಕೋಟಿ ದೇಶದಿಂದ ಹೊರಗಡೆ ಹೋಯ್ತು, ಕರ್ನಾಟಕದಿಂದ ಹೊರಗಡೆ ಹೋಯ್ತು ಹವಾಲ ಮುಖಾಂತರ ಅಂದಾಗ ಎಷ್ಟೋ ಜನ ನಕ್ಬಿಟ್ಟು ಫೋನ್ ಮಾಡಿದ್ರು, ಏನ್ ಸಾರ್ ಹೇಳಕ್ಕೆ ಲೆಕ್ಕಾಚಾರ ಬೇಡ ಅಂತ. ಬಟ್ ಇದನ್ನೆಲ್ಲ ನಿಜಗೊಳಿಸಲು ಕಾಂಗ್ರೆಸ್ಸಿನ puppy ಫಿಲಮ್ ಫಿಲಂ ಆಕ್ಟರ್ ದೊಡ್ಡಣ್ಣನ ಅಳಿಯ ಮಾಡಬಾರ್ದೆಲ್ಲ ಮಾಡಿದಾನೆ, ಮನೆ ಹಾಳ. ಇಂಥ ಮಾಡಬಾರ್ದ ಮಾಡಬಾರ್ದು ಮಾಡಿರೋ ಮನೆ ಹಾಳನಿಗೆ ಈ ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟವ್ರೆ. ಅವ್ನ್ ಮಾಡ್ರ ಅವ್ನ್ ಮಾಡ್ದಿರಂತ ಕೆಲಸನೇ ಇಲ್ಲ. ಅದೆಷ್ಟು ಮನೆಗಳನ್ನ ಮುಣಗಿಸಿದನೋ ಗೊತ್ತಿಲ್ಲ. ಇಡಿ ಅವ್ರು ರೈಡ್ ಮಾಡಿದ್ದಾರೆ. ಇಡಿ ರೈಡ್ ಮಾಡಿದಾಗ ನೀವು ಒಂದು ಮದುವೆ ಮಾಡಿದ್ರೆ ಒಂದು ತಾಲಿ ಚೈನು, ಒಂದು ಮಾಂಗಲ್ಯ ಕೊಡ್ಸಕ್ಕೆ ನೀವು ಇಡೀ ಜೀವನವನ್ನೇ ಸರೋಗುತ್ತೆ. ಆ ಮಗಳಿಗೆ ಅಥವಾ ಆ ಮಗಳಿಗೆ ಏನಾದ್ರೂ ಮದುವೆ ಮಾಡ್ಬೇಕಾರೆ, ಮಕ್ಕಳಿಗೆ ಮದುವೆ ಮಾಡ್ಬೇಕಾರೆ ಆ ಮಾಂಗಲ್ಯ ಚೈನು, ಒಂದು ಚಿಕ್ಕ ಚಿಕ್ಕ ಬಳೆಗಳು, ಒಂದು ಆ ಒಂದು ನೆಕ್ಲೆಸ್ ಕೊಡ್ಸ್ಬಿಟ್ರೆ ಇಪ್ಪತ್ತೈದು ಲಕ್ಷ ಆಗತ್ತೆ. ಆ ಇಪ್ಪತ್ತೈದು ಲಕ್ಷಕ್ಕೆ ಇಡೀ ಜೀವನವನ್ನೇ ಒತ್ತೆ ಇಡಬೇಕಾಗತ್ತೆ. ಆ and what I meant to say is, ನಾನು ನನಗೆ ನನಗೆ ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವನು ಯಾವನ ಏಯ್ ಫೋನ್ ಮಾಡ್ಬೇಡಲೇ, ಅವ್ನು ಯಾವನ ಮೆಸೆಂಜರ್ ಅಲ್ಲಿ ಫೋನ್ ಮಾಡ್ತಾನ, ಲೈವ್ ಅಲ್ಲಿ ಕೂತ್ಕೊಂಡ್ರೆ ಮೆಸೆಂಜರ್ ನೋಡ್ರಿ ಎಷ್ಟು ಸುಖವಾಗಿ ಬೆಳೆದವ್ರೆ. ಮೆಸೆಂಜರ್ ಅಲ್ಲಿ ಏನು ಫೋನ್ ಮಾಡ್ತಾರೆ ಇವರೆಲ್ಲ, ನನ್ಗೆ ಅರ್ಥ ಆಗಲ್ಲ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಈ ಕಾಂಗ್ರೆಸ್ಸಿನ ಎಂ ಎಲ್ ಎ, ಚಿತ್ರದುರ್ಗದ ಎಂ ಎಲ್ ಎ ಆಕ್ಟರ್ ದೊಡ್ಡಣ್ಣನ ಅಳಿಯ puppy puppy puppy, Goa puppy. ಗೋವಾದಲ್ಲಿ ಪಪ್ಪಿ ಹೆಸರು ಫುಲ್ ಫೇಮಸ್. ಯಾವ ಕೆಲಸ ಬೇಕಾದ್ರೂ ಮಾಡ್ಕೋತಾರೆ ಪಪ್ಪಿ ಪಪ್ಪಿ. ಈ ಕಾಂಗ್ರೆಸ್ಸಿನ ಎಂ ಎಲ್ ಎ ಪಪ್ಪಿ, ಚಿತ್ರದುರ್ಗದ ಎಂ ಎಲ್ ಎ ಪಪ್ಪಿ, ದೊಡ್ಡಣ್ಣನ ಅಳಿಯ ಪಪ್ಪಿ ಇಡಿ ರೇಡ್ ಮಾಡಿದ್ದಾರೆ. ಆತನ್ನ ಆತ ಮೇಲೆ ರೇಡ್ ಮಾಡಿದಾಗ ಕ್ಯಾಶು ಕೋಟಿಗಟ್ಟಲೆ ಸಿಕ್ಕಿದೆ. ಚಿನ್ನ ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ಟೆ ಗುರು. ಮೊನ್ನೆ ಇಪ್ಪತ್ತೊಂದು ಕೆಜಿ ಚಿನ್ನ ಸಿಕ್ತಂತೆ. ನಿನ್ನೆ ರೇಡ್ ಮಾಡಿದಾಗ ನಲವತ್ ಬರಾಬರಿ ನಲವತ್ತು ಕೆಜಿ ಚಿನ್ನ, ಅಪ್ರಾಕ್ಸಿಮೇಟ್ಲಿ ಎಪ್ಪತ್ತು ಕೆಜಿ ಪ್ಯೂರ್ ಚಿನ್ನ ಪಪ್ಪಿ ಹತ್ರ ಸಿಕ್ಕಿದೆ. ಒಬ್ಬ ಎಂ ಎಲ್ ಎ, ಕರ್ನಾಟಕದ ಒಬ್ಬ ಎಂ ಎಲ್ ಎ ಬಳಿ ಎಪ್ಪತ್ತು ಕೆಜಿ ಚಿನ್ನ ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕು. ಈ ಇದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಭ್ರಷ್ಟರಿದ್ದಾರೆ, ಉಸಿರು ಒಳ್ಳೆಗಳಿದ್ದಾರೆ. ಏನೇನ್ ಸಿಗ್ಬೋದು ಯೋಚನೆ ಮಾಡಿ. ಒಬ್ಬ ಕಾಂಗ್ರೆಸ್ಸಿನ, ಇದು ಮೂರು ಪಕ್ಷದಲ್ಲಿದೆ, ಇವ್ರು ಯಾರು ಕೂಡ ವರ್ತನಲ್ಲ. J D S, Congress, B J P ಮೂರಲ್ಲೂ ಇದ್ದಾರೆ. ಎಪ್ಪತ್ತು ಕೆಜಿ ಚಿನ್ನ ಪಪ್ಪಿ ಬಳಿ ಸಿಕ್ಕಿದೆ. ಇಂಥ ಇಂಥ ಮನೆ ಹಾಳು ಮಾಡೋರ್ಗೆ ಕಾಂಗ್ರೆಸ್ ಅವರು ಎಲ್ಲಾ ಪಕ್ಷದಲ್ಲೂ ಟಿಕೆಟ್ ಅಂತವ್ರಿಗೆ ಕೊಡೋದು. ದುಡ್ಡಿದ್ಯಾ? ಇದೇ ಕಾಂಗ್ರೆಸ್ ಅಲ್ಲಿ ಮಂಡ್ಯದಿಂದ ಡಾಕ್ಟರ್ ರವೀಂದ್ರ ಸೆಕ್ರೆಟರಿ ಆಗಿದ್ರು. ಅವರನ್ನ ಡಿ ಕೆ ಶಿವಕುಮಾರ್ ಟಿಕೆಟ್ ಕೊಟ್ಟು ಮನೆ ಕಳ್ಸ, ಹೋಗಪ್ಪ ಮನೆಗೆ ಅಂತ. ಇಷ್ಟೇ ಡಿಫ್ರೆನ್ಸ್. ಡಾಕ್ಟರ್ ರವೀಂದ್ರ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ಗೆ ಮೆಂಬರ್ ಆಗಿದ್ದಾರೆ, ಎಲೆಕ್ಟೆಡ್ ಮೆಂಬರ್. ಒಬ್ಬ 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 ವೈದ್ಯ ಒಬ್ಬ ವೈದ್ಯನಿಗೆ ಜನರಲ್ ಸೆಕ್ರೆಟರಿ ಆಗಿದ್ದವನಿಗೆ ಡಿ ಕೆ ಶಿವಕುಮಾರ್ ಟಿಕೆಟ್ ಕೊಡಿಲ್ಲ. ಕಾರಣ ಯಾಕೆಂದ್ರೆ ಅವ್ರ ಹತ್ರ ದುಡ್ಡಿಲ್ಲ. ಅಂದ್ರೆ ಇವ್ರಿಗೆ ಬೇಕಾದಂತ ದುಡ್ಡಿಲ್ಲ. ಸಣ್ಣ ಪುಟ್ಟ ಖರ್ಚುಗಳಿಗೆ ಎಲೆಕ್ಷನ್ ಕಮಿಷನ್ ಹೇಳಿರೋ ಲಿಮಿಟ್ ಅಲ್ಲಿ ಖರ್ಚು ಮಾಡಕ್ಕೆ ಅಯ್ಯಪ್ಪನ ದುಡ್ಡಿತ್ತು. ಅಂತ ಒಳ್ಳೆ ವ್ಯಕ್ತಿಗೆ ಈ ಡಿ ಕೆ ಶಿವಕುಮಾರ್ ಟಿಕೆಟ್ ಕೊಟ್ಟಿಲ್ಲ. ಇಂಥ ದರಿದ್ರ ಬೇವರ್ಸಿಗಳಿಗೆ, ಲೂಟಿಕೋರರಿಗೆ, ದರೋಡೆಕೋರರಿಗೆ, ಮನೆ ಹಾಳು ಮಾಡೋ ಅಂತ ಈ ಪಪ್ಪಿ ಅಂತವ್ರಿಗೆ ಈ ಡಿ ಕೆ ಶಿವಕುಮಾರ್, ಈ ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟವ್ರೆ. ಇಡಿ ರೇಡ್ ಅಲ್ಲಿ ಎಪ್ಪತ್ತು ಕೆಜಿ, ಅಪ್ರಾಕ್ಸಿಮೇಟ್ಲಿ ಎಪ್ಪತ್ತು ಕೆಜಿ ಚಿನ್ನ ಅಂದ್ರೆ ಎಪ್ಪತ್ತು ಕೋಟಿ ರೂಪಾಯಿ ಚಿನ್ನ. ನಿಮ್ ಮನೇಲಿ ಒಂದು ಮಾಂಗಲ್ಯ ಚೈನ್ ತಗೊಳಕ್ಕಾಗಲ್ರಿ. ಒಂದು ನಿಮ್ ಮಕ್ಕಳಿಗೆ ನಿಮ್ ಮೈ ಮೇಲೆ ಒಂದು ಮಾಂಗಲ್ಯ ಇರಲ್ಲ. ಇವತ್ತು ಚಿನ್ನದ ಬೆಲೆ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗಿದೆ. ನೀವೇನ್ ಅನ್ಕೊಂಡಿದ್ದೀರಾ? ಯಾರು ತಗೊಳ್ತಾ ಇದಾರೆ ಈ ಚಿನ್ನನ? ಖಂಡಿತ ನಾವು ನೀವು ತಗೊಂತಾ ಇಲ್ಲ. ತೊಂಬತ್ತೇಳು ಪರ್ಸೆಂಟ್ ಸಾಮಾನ್ಯ ಜನ ಇದ್ರಿ, ಮೂರು ಪರ್ಸೆಂಟ್ ಪವರ್ಫುಲ್ ಶ್ರೀಮಂತರಿದ್ದಾರೆ. ಅದು ಕರ್ನಾಟಕದಲ್ಲಾಗಿರ್ಬೋದು, ಭಾರತದಲ್ಲಾಗಿರ್ಬೋದು. ಮೂರು ಪರ್ಸೆಂಟ್ ಜನ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಆಫ್ ಆಲ್ the ಪಕ್ಷ. ಬರೀ ಇದು ಕಾಂಗ್ರೆಸ್ ಕತೆ ಅಲ್ಲ, ಪ್ರತಿ ಒಬ್ಬ M L A, ninety nine percent M L ಎಗಳದೆಲ್ಲ ಇದೇ ಕತೆ. ಮೊನ್ನೆ ಎಂ ಎಲ್ ಎ ವಿಶ್ವನಾ ವಿಶ್ವನಾಥ್ ಡಿಕ್ಲೇರ್ ಕೊಟ್ಟಿರೋದು ಐದು ಕೆಜಿನ ಆರು ಕೆಜಿ ಚಿನ್ನ. ಆರು ಕೆಜಿ ಚಿನ್ನ ಅಂದ್ರೆ ಆರು ಕೋಟಿ ರೂಪಾಯಿ. ಈ ಎಂ ಎಲ್ ಎ ಬರೋದು ಒಂದು ಲಕ್ಷ ರೂಪಾಯಿ ಸಂಬಳದಲ್ಲಿ ಆರು ಕೋಟಿ ರೂಪಾಯಿ ಚಿನ್ನ ಚಿನ್ನ ಎಲ್ಲಿಂದ ಬಂತು ಎಂ ಎಲ್ ಎ ವಿಶ್ವನಾಥನ್ಗೆ? ಯಾರು ಕೇಳಲ್ಲ.
ಕಂಪ್ಲೇಂಟ್ ಕೊಟ್ರೆ ಎಫ್ I R register ಮಾಡಿಲ್ಲ ಅವನ ಮೇಲೆ. ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಅವನು ವಿಶ್ವ ಪ್ರೊಟೆಸ್ಟ್ ಮಾಡ್ದ ಹುಡುಗರ ಕೈಯಲ್ಲಿ ಯಲಹಂಕದಲ್ಲಿ, ಕಂಪ್ಲೇಂಟ್ ಕೊಟ್ರೆ ಎಫ್ I R ಮಾಡಲ್ರಿ. ಅಂತಮ್ಮಂದ್ರೆ ಹೆಂಗಿದೆ ನೋಡಿ. ಎಪ್ಪತ್ತಕ್ಕೆ ಅಪ್ರಾಕ್ಸಿಮೇಟ್ಲಿ ಎಪ್ಪತ್ತು ಕೆಜಿ ಚಿನ್ನ ಇಡಿ ವಶಪಡಿಸ್ಕೊಂಡಿದೆ ಅಂತಂದ್ರೆ ನೀವು ಕೇಳ್ಬೋದು, ಈ puppyಗಿಂತ ವೆಲ್ತ್ ಲಿಸ್ಟ್ ಅಲ್ಲಿ ಇದಾರ ಅಂತ. ನೀವು ನಂಬ್ತೀರಾ ಇಲ್ಲ? ಒಂದು ಇಂಟೆಲಿಜೆನ್ಸಿ ಇಂಟೆಲಿಜೆನ್ಸಿ ಇನ್ಪುಟ್ ಕೊಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ಹತ್ರ ಮೂವತ್ತ್ ಮೂರು ಲಕ್ಷ ಕೋಟಿಯ ಏನೋ ಆ, ಅನಧಿಕೃತ ಆಸ್ತಿ ಇದೆ. Thirty three lac crores. ಭಾರತದ ಬಜೆಟ್ ಮೂವತ್ತೈದು ಲಕ್ಷ ಕೋಟಿ. ಭಾರತದ ಒಂದು ವರ್ಷದ ಬಜೆಟ್ ಅಷ್ಟು ಒಬ್ಬ ರಾಜಕಾರಣಿ ಹತ್ರ ಆಸ್ತಿ ಇದೆ, ಅನಧಿಕೃತ ಆಸ್ತಿ ಇದೆ. ಇದು ಇಂಟೆಲಿಜೆನ್ಸಿ ರಿಪೋರ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನು ಯಾವ್ದು ಸುಮ್ನೆ ಏನೋ ಬಾಯಿ ಚಪ್ಪಲಿಗೆ ನಿಮ್ಮ ಹತ್ರ ಹೇಳ್ತಾ ಇಲ್ಲ. ಮೂವತ್ತ್ ಮೂರು ಸಾವಿರ ಕೋಟಿ ಇದೆ ಬಿಟ್ಕಾಯಿನ್ ಅಲ್ಲಿ, ಓವರ್ಸೀಸ್ ಇನ್ವೆಸ್ಟ್ಮೆಂಟ್ಸ್, ಆಮೇಲೆ ಆ ವಿದೇಶ ಬ್ಯಾಂಕ್ಗಳಲ್ಲಿ ದುಡ್ಡು, ಭಾರತದಲ್ಲಿ ಅವನ ಇನ್ವೆಸ್ಟ್ಮೆಂಟ್. ಕರ್ನಾಟಕದ ನಂಬರ್ ಒನ್ ಅನಧಿಕೃತ ಆಸ್ತಿ ಹೊಂದಿರುವಂತ ವ್ಯಕ್ತಿ, ಅವನ ಹೆಸರು ಹೇಳೋದ್ ಬೇಕಾಗಿಲ್ಲ. ಮೂವತ್ತ ಮೂರು ಸಾವಿರ ಕೋಟಿ ಅವನು ಗೊತ್ತಿದೆ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅವನು ಗೊತ್ತಿದೆ. ಎರಡನೇ ಸ್ಥಾನದಲ್ಲಿ ಹದಿನೆಂಟು ಸಾವಿರ ಹದಿನೆಂಟು ಲಕ್ಷ ಕೋಟಿ. ನಾನು ಹೇಳ್ತಾ ಇರೋದು ಮೊದಲನೇ ಮೊದಲನೇ ಸ್ಥಾನದಲ್ಲಿ ಮೂವತ್ತ್ ಮೂರು ಮೂವತ್ತ್ ಮೂರು ಲಕ್ಷ ಕೋಟಿ, ಭಾರತದ ಬಜೆಟ್ ಅಷ್ಟು ಒಬ್ಬನ ಹತ್ರ ಆಸ್ತಿ ಇದೆ ಅಂತ ನಂಬ್ತೀರಾ ನೀವು? ಎರಡನೇ ಸ್ಥಾನದಲ್ಲಿ ಹದಿನೆಂಟು ಲಕ್ಷ ಕೋಟಿ ಒಬ್ಬ ರಾಜಕಾರಣಿದಿದೆ ಎರಡನೇ ಸ್ಥಾನ. ಮೂರನೇ ಸ್ಥಾನಕ್ಕೆ ಹದಿಮೂರು ಲಕ್ಷ ಕೋಟಿ, ನಾಲ್ಕು ಜನ ಇದ್ದಾರೆ. ಒಂಬತ್ತು ಲಕ್ಷ ಕೋಟಿ ಕರ್ನಾಟಕದ ಎರಡು ವರ್ಷದ ಬಜೆಟ್ ಹತ್ರ ಆಸ್ತಿ ಎಂಟು ಜನ ಹತ್ರ ಇದೆ. ಐದರಿಂದ ಆರು ಏಳು ಲಕ್ಷ ಕೋಟಿ ಹಣ ಅನಧಿಕೃತ ಆಸ್ತಿ ಹೊಂದಿರುವಂತ ಎಂ ಎಲ್ ಎಗಳ ಸಂಖ್ಯೆ ಎಂಬತ್ತರಿಂದ ತೊಂಬತ್ತಕ್ಕಿದೆ. ಅವ್ರ ಹತ್ರ ಹಿಂಗೆ ಸುಮ್ಮನೆ ಏಳೆಂಟು ಲಕ್ಷ ಕೋಟಿ ಆಸ್ತಿ ಇದೆ ಅವ್ರ ಹತ್ರ. ಕರ್ನಾಟಕದವ್ರು ಹೇಳ್ತಾ ಇರೋದೇನು, ನಾನು ಭಾರತದ ಸರ್ವೆ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ಭ್ರಷ್ಟ ರಾಜಕಾರಣಿಗಳ ಬಳಿ ಇರುವಂತ ಅನಧಿಕೃತ ಆಸ್ತಿನ ನೀವು ಲಿಸ್ಟ್ ಮಾಡ್ತಾ ಹೋದ್ರೆ ಮೊದಲೇ ಮೊದಲನೇ ಸ್ಥಾನದಲ್ಲಿ ಮೂವತ್ತ್ ಮೂರು ಲಕ್ಷ ಕೋಟಿ. ನೀವ್ ಹೇಳ್ಬೋದು, <laughs> ಏನ್ ನಗ್ತೀರಾ ಜಗದೀಶ್ ಅವರೇ, ಏನ್ ಭಾರತದ ಬಜೆಟ್ ಅಷ್ಟು ದೇಪವನ ದೇಪವನೇ ಗುರು, ದೇಪವನೇ. ವಂಶ ಪರಂಪರವಾಗಿ ವಂಶ ಪಾರಂಪರವಾಗಿ ಆಡಳಿತ ಮಾಡ್ಕೊಂಡ್ ಬಂದಾರೆ ದೇಪ ಅವ್ರೆ. ಇಲ್ಲ ಅಂತ ಹೇಳ್ತಾ ಹದಿನೆಂಟು ಲಕ್ಷ ಕೋಟಿ ಎರಡನೇ ಪ್ಲೇಸು, ಹದಿಮೂರು ಲಕ್ಷ ಕೋಟಿ ಮೂರನೇ ಪ್ಲೇಸ್ ಅಲ್ಲಿ ನಾಲ್ಕು ಜನ ಇದ್ದಾರೆ, ಒಂಬತ್ತು ಲಕ್ಷ ಕೋಟಿ ಒಂಬತ್ತು ಜನ ಏನೋ ಇದಾರಂತೆ. ಐದರಿಂದ ಆರು ಲಕ್ಷ ಕೋಟಿ ಆಸ್ತಿ ಇರುವಂತ ಎಂ ಎಲ್ ಎಗಳ ಸಂಖ್ಯೆ ಎಂಬತ್ತರಿಂದ ತೊಂಬತ್ತು. puppy ಹತ್ರ ಎಪ್ಪತ್ತು ಕೆಜಿ ಚಿನ್ನ ಸಿಕ್ಕಿದ್ರೆ ಆಶ್ಚರ್ಯ ಪಡ್ಬೇಕಾದ್ರೆ ಎಪ್ಪತ್ತು ಕೋಟಿ ರೂಪಾಯಿ ಚಿನ್ನ ಸಿಕ್ಕಿದೆ. ಪ್ರತಿ almost ninety nine percent M L ಎಗಳ ಬಾಳೆಲ್ಲ ಇದೆ. ಬರೀ ಅವ್ರ ಹತ್ರ ಒಂದೇ ಅಲ್ಲ, ಭ್ರಷ್ಟ ಅಧಿಕಾರಿಗಳಿದ್ದಾರೆ. I A S ಅಲ್ಲಿ ಭ್ರಷ್ಟ ಇದ್ದಾರೆ, I P L I P S ಅಲ್ಲಿ ಭ್ರಷ್ಟ ಇದ್ದಾರೆ.
ಡಿಕ್ಲೇರ್ಡ್ ಡಿ ಕೆ ಶಿವಕುಮಾರ್ ಒಬ್ಬನೇ ಸಾವಿರದ ನಾನ್ನೂರು ಕೋಟಿ. ನಾನು ಡಿ ಕೆ ಶಿವಕುಮಾರ್ಗೆ ಒಂದು ಪ್ರಶ್ನೆ ಕೇಳಬೇಕು. ಗುರು ಡಿ ಕೆ ಶಿವಕುಮಾರ್ ಗುರು, ಮೊನ್ನೆ ಏನ್ ಹೇಳಿದ್ರೆ, ಧರ್ಮಸ್ಥಳದ ಡೆಲ್ಲಿಗೆ ಬುರುಡೆ ಹೋಗಿದ್ ನಿಮ್ಗೆ ಗೊತ್ತಿತ್ತಂತೆ. ವಾ ವಾ ವಾ, ಎಂತ ಇಂಟೆಲಿಜೆನ್ಸ್ ರಿಪೋರ್ಟ್ ನಿಮ್ಮ ಹತ್ರ. ಮತ್ತೆ ಯಾಕಪ್ಪ ಸುಮ್ನೆ ಇದ್ದೆ ಮತ್ತೆ ಹಂಗಾರೆ? ಓಕೆ, ಡೆಲ್ಲಿಗೆ ಬುಲ್ಡೆ ಹೋಗಿದ್ ಗೊತ್ತಂತೆ, ಈ ಗ್ಯಾಂಗ್ ಮಾಡ್ತಾ ಇದ್ದಿದ್ ಗೊತ್ತಂತೆ. ಅಲ್ಲನ ಹೋಗ್ಲಿ, ಒಬ್ಬ ಗ್ಯಾಂಗ್ಸ್ಟರ್ ತರ ಈ ಪಪ್ಪು ಇವನ ಪಪ್ಪಿಗೆ ಟಿಕೆಟ್ ಕೊಟ್ಟಿದ್ಯಲ್ಲ ಗುರು ಡಿ ಕೆ ಶಿವಕುಮಾರ್, ಇದ್ರ ಬಗ್ಗೆ ನಿನಗೆ ಇನ್ಫಾರ್ಮೇಶನ್ ಇರ್ಲಿಲ್ಲ, ಗೊತ್ತಿತ್ತು ನಿನಗೆ. ಇಂಥ ಭ್ರಷ್ಟೆ ನಿನಗೆ ಬೇಕಾಗಿರೋದು. ಈ ಈ ತರ ಭ್ರಷ್ಟಾಚಾರ ಭ್ರಷ್ಟಾಚಾರಿಗಳನ್ನ ಬೆಳೆಸೋಕೋಸ್ಕರನೇ ತಾವು ಡೆಪ್ಯೂಟಿ ಸಿಎಂ ಆಗಿರೋದು, ಮುಂದೆ ಸಿಎಂ ಆಗ್ಬೇಕು ಅಂತ ಆಸೆ ತೋರ್ಸ್ಕೊಂಬೇಕಾಗಿರೋದು. ಖಂಡಿತ ಹೇಳ್ತೀನಿ ಡಿ ಕೆ ಶಿವಕುಮಾರ್, ನನ್ನ ಮನಸ್ಸು ಹೇಳುತ್ತೆ ನೀನ್ ಯಾವತ್ತು ಸಿಎಂ ಆಗದೇ ಇಲ್ಲ ಅಂತ ನನ್ನ ಮನ್ಸು ಹೇಳುತ್ತೆ. ಗೊತ್ತಿಲ್ಲ, ಆದ್ರೆ ನಿನ್ನ ಹಣೆ ಬರ. ನನ್ ಮನ್ಸು ಹೇಳುತ್ತೆ ಡಿ ಕೆ ಶಿವಕುಮಾರ್ ಅಂತ ವ್ಯಕ್ತಿ ಸಿಎಂ ಆಗ್ಬಾರ್ದು ಅಂತ. ಟಿಕೆಟ್ ಕೊಟ್ಟವನು ಈ ಕಾಂಗ್ರೆಸ್ ಇಂದ ಟಿಕೆಟ್ ಕೊಟ್ಟವನು ಡಿ ಕೆ ಶಿವಕುಮಾರ್ ಈ puppyಗೆ ಎಪ್ಪತ್ತು ಕೆಜಿ ಚಿನ್ನ ಸಿಕ್ಕಿದರೆ ಎಷ್ಟು ಮನೆ ಹಾಳು ಮಾಡಿರ್ಬೇಕು, ಎಷ್ಟು ಲೂಟಿ ಮಾಡಿರ್ಬೇಕು, ಎಷ್ಟು ಭ್ರಷ್ಟಾಚಾರ ಮಾಡಿರ್ಬೇಕು, ಎಷ್ಟು ಮೋಸ ಮಾಡಿರ್ಬೇಕು, ಎಷ್ಟು ಡಕಾಯ್ತನ ಮಾಡಿರ್ಬೇಕು. ಬರೀ ಕಾಂಗ್ರೆಸ್ಸಿನ ಕತೆ ಅಲ್ಲ ಇದು, ಮೂರು ಪಕ್ಷಗಳ ಕತೆ ಇದೆ. ಇದೇ ಈ ರಾಜ್ಯದ ವ್ಯಥೆ, ಇದೇ ಈ ರಾಜ್ಯದ ವ್ಯಥೆ. ಬರೀ ರಾಜಕಾರಣಿಗಳೇ ಅಲ್ಲ, ಎಂ ಪಿಗಳೇ ಅಲ್ಲ, ಅಧಿಕಾರಿಗಳು ಕೂಡ ಕಾಂಪಿಟೇಟಿವ್ ಆಗಿದ್ದಾರೆ. ಅಷ್ಟು ಲೂಟಿ ಮಾಡ್ತಾರೆ. ಈ ಕೇವಲ ತೊಂಬತ್ತೇಳು ಪರ್ಸೆಂಟ್ ಜನರ ಮುಖದಲ್ಲಿ ನಗು ಇಲ್ಲ. ಈ ನಗುನೆಲ್ಲ ಮೂರ್ ಪರ್ಸೆಂಟ್ ರಾಜಕಾರಣಿಗಳು, ಬಿಸ್ನೆಸ್ ಮೆನ್ಗಳು, ಅಧಿಕಾರಿಗಳು ಕಿತ್ಕೊಂಡ್ಬಿಟ್ಟಿದ್ದಾರೆ. ಮೂರು ಜನ ಭ್ರಷ್ಟರು. ಬಿಸ್ನೆಸ್ ಮ್ಯಾನ್ ಬೇಕಾದನ್ನ ಅಧಿಕಾರಿ ಮಾಡ್ಕೊಡ್ತಾನೆ, ಅಧಿಕಾರಿಗೆ ಬೇಕಾದನ್ನ ಆ, ಅಧಿಕಾರದಲ್ಲಿರೋ ರಾಜಕಾರಣಿ ಮಾಡ್ಕೊಡ್ತಾರೆ. ಏನ್ ಮಾಡ್ಬೇಕು? ಸಾವಿರಾರು ಕೋಟಿ ಡಿಕ್ಲರೇಷನ್ ಮಾಡ್ತಾನೆ. ಈ ಡಿ ಕೆ ಶಿವಕುಮಾರ್ಗೆ ಧರ್ಮಸ್ಥಳದ ಬುಳ್ಳೆ ಡೆಲ್ಲಿಗೆ ಹೋಗೋದ್ ಗೊತ್ತಿತ್ತ ಗೊತ್ತಿತ್ತಂತೆ. ಇದೇ ಡಿ ಕೆ ಶಿವಕುಮಾರ್ಗೆ, ಇದೇ D K Shivakumar D G P Ramachandran ಮಗಳು ಮೂರು ವರ್ಷ ಸ್ಮಗ್ಲಿಂಗ್ ಮಾಡಿದಾಳೆ ಬೆಂಗಳೂರಲ್ಲಿ, ದುಬೈಯಿಂದ ಚಿನ್ನ ತಗೊಂಬಂದು. ಈ ಡಿ ಕೆ ಶಿವಕುಮಾರ್ ಗೊತ್ತೇ ಇಲ್ಲ. ಅದನ್ನ ಕೇಳು ಅಂತೇಳು, I don't know, I don't know, corruption exist. English ಅಲ್ಲಿ ಮಾತಾಡ್ತಾನೆ ಡಿ ಕೆ ಶಿವಕುಮಾರ್, ಸಡನ್ ಆಗಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾನೆ, ಗೊತ್ತಿಲ್ಲ. ಹಾ, ಕಾಲೇಜಿಂದ ಡಿಬಾರ್ ಮಾಡ್ದಂತ ವ್ಯಕ್ತಿನ ತಗೊಂಬಂದು ಡೆಪ್ಯೂಟಿ ಸಿಎಂ ಮಾಡಿದಿರಲ್ಲ, ನಿಮ್ ಮನೆ ಬರ. ನಾನು ಡಿ ಕೆ ಶಿವಕುಮಾರನ ಮುಖವಾಡ ನೋಡಿದ್ದ ಅವ್ರ ಮನೆಯಲ್ಲೇ. ಅವ್ರ ಮನೆಯಲ್ಲಿ ನನ್ನನ್ನು ಕರೆದಿದ್ದ ಸೂರ್ಯ ಮುಕುಂದರಾಜು, ಅದು ಅಡ್ವೊಕೇಟ್ ಸೂರ್ಯ ಮುಕುಂದರಾಜ್ ಕರೆದಿದ್ದ, ಹೋಗಿದ್ದೆ. ಯಾವಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸದಾಶಿವನವರ ಮನೆಗೆ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡಿದ್ದ. ಅಲ್ಲಿ ಗ- Ravi Ganiga, Abdul, advocate Abdul Ahmed Ahmed sorry advocate Ahmed advocate general ಆಫೀಸಲ್ಲಿ ಇದ್ದಾರೆ ಈಗ ಅವರು, ಸರ್ಕಾರದಿಂದ ಅಪಾಯಿಂಟ್ಮೆಂಟ್. ಆ ಈ ಸೂರ್ಯ ಇನ್ನೊಂದಷ್ಟು ಜನ ಇದ್ರು. ಡಿ ಕೆ ಶಿವಕುಮಾರ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡ್ರು, ನನ್ ಮುಂದೆ ಅವ್ರ ಮುಂದೆ ಕುಂಡಿಸಿದ್ರು, ಏ ಸಿ ಎಂ ಸಾಹೇಬ್ರು ಫ್ಯೂಚರ್ ಅಂತ. ನಾನು ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡೆ. ಎಷ್ಟು ಉರ್ಕೊಂಬಿಟ್ಟ ಡಿ ಕೆ ಶಿವಕುಮಾರ್ ಅಂತಂದ್ರೆ, ನಾನ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡಿದ್ದಕ್ಕೆ ಅವ್ರ ಮನೆಯಲ್ಲಿ. ಅವನ ಪಕ್ಕದಲ್ಲಿ ಅಹಮದ್ ಇದ್ರು. ಜಗದೀಶ್ ಅವರೇ, ಶಿವಕುಮಾರ್ ಅವ್ರ ಮುಂದೆ ಕಾಲ್ ಹಾಕೊಂಬರ್ದು, ಕಾಲ್ ತೆಗೀರಿ ಅಂದ. ಏ ನಾನು ತೆಗಿಯಲ್ಲ ಅಂತಂದೆ. ಇವ್ನ್ ಸೂರ್ಯ ಕಣ್ಣಲ್ಲಿ ಹಂಗೆ, ಏ ಕಾಲ್ ತೆಗಿ ಕಾಲ್ ತೆಗಿ ಅಂತ. ನಾನು ತೆಗ್ದೇ ಇಲ್ಲ.
ಯಾಕಂದ್ರೆ ಅದು ನನ್ನ ನೀ- ನೀನೊಬ್ಬ ನೀನೊಬ್ಬ ಒಬ್ಬ ಏನೋ ಕಾಂಗ್ರೆಸ್ಸಿನ ಅಧ್ಯಕ್ಷ ಆಗಿ ಕಾಲ್ ಮೇಲೆ ಕಾಲ್ ಹಾಕೊಂಡ್ರೆ ನಿನಗಿಂತ ನಾನು ಏನು ಕಡಿಮೆ ಇಲ್ಲ ಅಂತ ನಾನು ಕಾಲ್ ಮೇಲೆ ಕಾಲ್ ಹಾಕೊಂಡು ಅವ್ರ ಮನೇಲೆ ಡಿ ಕೆ ಶಿವಕುಮಾರ್ ಮನೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡು ಎಷ್ಟು ಉರ್ಕೊಂಡ ಆ ವ್ಯಕ್ತಿ ಅಂತಂದ್ರೆ, ಆ ಏನೋ ರಮೇಶ್ ಜಾರಕಿಹೊಳಿ ಏನೋ ಕಾಸು ಕೊಟ್ಟನಂತೆ ನಿಜನಾ ಅಂತಂದ. ಕೊಟ್ರೆ ಕೊಡ್ಲಿ ಬಿಡಿ, ಏನಿವಾಗ ನಿಮ್ಗೆ ಅಂತಂದೆ. ಏನ್ ಬಿ ಎಂ ಡಬ್ಲ್ಯೂ ಬುಕ್ ಮಾಡಿದ್ಯಾ ಅಂತಂದೆ. ಅಲ್ರಿ, ರಮೇಶ್ ಜಾರಕಿಹೊಳಿ ಹತ್ರ ಕಾಸು ಇಸ್ಕೊಂಡು ನಾನು ಬಿ ಎಂ ಡಬ್ಲ್ಯೂ ಬುಕ್ ಮಾಡ್ಬೇಕಾಗಿಲ್ಲ. ಒಂದು ಸೈಟ್ ಮಾಡಿದ್ರೆ ನನ್ನ ಸಾಕಾನಗರದಲ್ಲಿರೋ ಪ್ರಾಪರ್ಟಿನಲ್ಲಿ ಒಂದು ಸೈಟ್ ಮಾಡಿದ್ರೆ ಅರ್ಧ ಡಜನ್ ಬಿ ಎಂ ಡಬ್ಲ್ಯೂ ಬರ್ತವೆ ಅಂತಂದೆ. ಅಲ್ಲ ಗೊತ್ತಾಯ್ತು ಈ ವ್ಯಕ್ತಿಗೆ ಜಲಸಿ ಅಂತ. ಬೇರೆಯವ್ರು ಬೆಳೆಯಂತ ಮಾನಸಿಕ ಸ್ಥಿತಿನೇ ಇಲ್ಲ ಈ ಶಿವಕುಮಾರನ್ಗೆ. ಆ ಅವನ ಹತ್ರನೇ ಎಲ್ಲ ಇರ್ಬೇಕು. ಅವನೇ ಡೆಪ್ಯೂಟಿ ಸಿಎಂ, ನಾನೇ ಡೆಪ್ಯೂಟಿ ಸಿಎಂ, ನಾನೇ ನಟು ಬೋಲ್ಟು, ಬರೀ ಇದೆ. ಅಲ್ಲ ನೋಡ್ರಿ, ಧರ್ಮಸ್ಥಳದ ಬುಲ್ಡೆ, ಆ ಧರ್ಮಸ್ಥಳದ ಆ ಬುಲ್ಡೆ ಏನೋ ಸುಪ್ರೀಂ ಕೋರ್ಟ್ಗೆ ಹೋಗಿದ್ ಗೊತ್ತಂತೆ ಈ ವ್ಯಕ್ತಿಗೆ. ಅದೇ ಇವನ ಈತನ ಪಕ್ಷದಲ್ಲಿ ಎಪ್ಪತ್ತು ಕೆಜಿ ಚಿನ್ನ ಯಾರ್ಯಾರ ಮನೆ ಹಾಳ್ ಹಾಳ ಹಾಳ್ ಮಾಡಿದ್ನೋ ಅಂತವನಿಗೆ ಟಿಕೆಟ್ ಕೊಟ್ಟಂತ ಡಿ ಕೆ ಶಿವಕುಮಾರ್, ಕಾಂಗ್ರೆಸ್ ಪಕ್ಷ, ಜೆಡಿಎಸ್ ಬಿಜೆಪಿ ಹೊರ್ತೇನಲ್ಲ, ಅವರಲ್ಲೂ ಇದಾರೆ. ಆ ರಾಜೀವ್ ಚಂದ್ರಶೇಖರ್, ಸುವರ್ಣ ನ್ಯೂಸ್ನ ರಾಜೀವ್ ಚಂದ್ರಶೇಖರ್ಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವ್ರ ಮಾವನಿಗೆ ಇನ್ನೂರ ಐವತ್ತು ಎಕರೆ ಜಾಗನ ಅಲ್ಲಿ ಅಲಾಟ್ ಮಾಡಿಕೊಟ್ಟು, ನೂರ ಐವತ್ತು ಎಕರೆ ಸೇಲ್ ಡೀಡ್ ಮಾಡಿಕೊಟ್ಟು, ಅವನ್ ಫ್ಯಾಕ್ಟ್ರಿನೇ ಓಪನ್ ಮಾಡಿಲ್ಲ, ಮಾರಾಟ ಮಾಡ್ಕೊಂಡ. ಮೂರು ಪಕ್ಷದವರು ಭ್ರಷ್ಟಾಚಾರದಲ್ಲಿ ಯಾರು ಏನು ಕಡಿಮೆ ಇಲ್ಲ. ಹೇಳದ್ನಲ್ಲ, ಕರ್ನಾಟಕದಲ್ಲಿ ನಂಬರ್ ಒನ್ ಅನಧಿಕೃತ ಆಸ್ತಿ ಇರುವಂತ ರಾಜಕಾರಣಿಯ ಒಟ್ಟು ಮೌಲ್ಯ ಮೂವತ್ತ್ ಮೂರು ಲಕ್ಷ ಕೋಟಿ. ಇದು ನನ್ನ ಇನ್ಫಾರ್ಮೇಶನ್ ಅಲ್ಲ, ಸೆಂಟ್ರಲ್ ಇಂಟೆಲಿಜೆನ್ಸಿಯವರು ಹುಡುಕಿ ಸೀಕ್ರೆಟ್ ಆಗಿ ಮಡಗಿರೋ ಇನ್ಫಾರ್ಮೇಶನ್. ಮೂವತ್ತ್ ಮೂರು ಲಕ್ಷ ಕೋಟಿ ಒಬ್ಬ ರಾಜಕಾರಣಿ ಹತ್ರ ಆಸ್ತಿ ಇದೆ ಅನಧಿಕೃತವಾದಂತದ್ದು. ಭಾರತದ ಬಜೆಟ್ ಅಷ್ಟು ಒಬ್ಬ ವ್ಯಕ್ತಿ ಹತ್ರ ಆಸ್ತಿ ಇದೆ, ಅದು ಇದೇ ಕರ್ನಾಟಕದವನು. ಎರಡನೇ ಸ್ಥಾನ ತುಂಬಾನು ಹದಿನೆಂಟು ಲಕ್ಷ ಕೋಟಿ, ಅವನು ಕೂಡ ಅವನು ಕೂಡ ಐದಾರು ಸತಿ ಎಂ ಎಲ್ ಎ ಗೆದ್ದು ಬಂದವನು. ಮೂರನೇ ಮೂರನೇ ಸ್ಥಾನದಲ್ಲಿ ಹದಿಮೂರು ಲಕ್ಷ ಕೋಟಿ, ನಾಲ್ಕೈದು ಜನ ಅವರೇ. ಒಂಬತ್ತು ಲಕ್ಷ ಕೋಟಿಯವರು ಎಂಟೊಂಬತ್ತು ಜನ ಇದ್ದಾರೆ. ಐದಾರು ಲಕ್ಷ ಕೋಟಿ ಇರುವಂತ ಎಂ ಎಲ್ ಎಗಳ ಸಂಖ್ಯೆ ಎಂಬತ್ತರಿಂದ ತೊಂಬತ್ತು ಅಂತ ಒಂದು ಮಾಹಿತಿ ಇದೆ. ಇದೆಲ್ಲ ಇಲ್ಲಿಗಲ್ ಅಸೆಟ್ಸ್. ಹೊರಗಡೆ ಟ್ಯಾಕ್ಸ್ ಹೆವೆನ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ಸ್ ಇದೆ, ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಇದೆ. ಸಾವಿರಾರು ಕೆಜಿ ಚಿನ್ನವನ್ನ ಸ್ಟಾಕ್ ಮಾಡಿದ ಒಬ್ಬ ರಾಜಕಾರಣಿ. ನೂರ ಹದಿಮೂರು ಭಾರತದಲ್ಲಿ ಇಪ್ಪತ್ತೈದು ಸಾವಿರ ಚಿನ್ನದ ಅಂಗಡಿ ಇದೆ ಅಂತ ಒಂದು ಸರ್ವೆ ಹೇಳುತ್ತೆ. ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಅತಿ ಹೆಚ್ಚಿನ ಚಿನ್ನದ ಅಂಗಡಿ ಇದೆ. ಅ- ಈ ಎಲ್ಲಾ ಚಿನ್ನದ ಅಂಗಡಿಯವರು, ಮೋಸ್ಟ್ ಆಫ್ the ಚಿನ್ನದ ಅಂಗಡಿಗಳನ್ನ ಮೂರು ಪಕ್ಷದಲ್ಲಿರೋರು ಬೇನಾಮಿಯಾಗಿ ಇಟ್ಕೊಂಡಿದ್ದಾರೆ ಅಂತ ಕೂಡ ವರದಿ ಇದೆ. ಚಿನ್ನದ ಅಂಗಡಿ ಓನರ್ಗಳು, ಬೇನಾಮಿ ಓನರ್ಗಳು ರಾಜಕಾರಣಿಗಳು ಅಂತ ಹೇಳಿದ್ರೆ ನಂಬ್ತೀರಾ? ಮೂರು ಪಕ್ಷದಲ್ಲಿದ್ದಾರೆ. ಮೂರು ಪಕ್ಷದ ಓನರ್ಗಳು, ಮೂರು ಪಕ್ಷದಲ್ಲಿ ಇರೋರು ಚಿನ್ನದ ಅಂಗಡಿ ಓನರ್ಗಳು. ಚಿನ್ನದ ಅಂಗಡಿಗಳಲ್ಲಿ ಎಷ್ಟು ಕೆಜಿ ಬೇಕಾದ್ರೆ ಚಿನ್ನ ಇಟ್ಕೊಬೋದು. ನೀವು ಟ್ಯಾಕ್ಸ್ ಹೆವೆನ್ಗೆ ಹೋಗ್ಬೇಕಾಗಿಲ್ಲ, ಸ್ವಿಸ್ ಹೋಗ್ಬೇಕಾಗಿಲ್ಲ, ಹಣನ ತಗೊಂಡೋಗ್ಬಿಟ್ಟು ಅಲ್ಲಿ ಡೆಪಾಸಿಟ್ ಮಾಡ್ಬೇಕಾಗಿಲ್ಲ. ಇಲ್ಲೇ ಚಿನ್ನದ ಅಂಗಡಿ ಓಪನ್ ಮಾಡ್ಕೋ, ಯಾರು ಆಡಿಟ್ ಮಾಡ್ತಾರೆ? ಚಿನ್ನದ ಅಂಗಡಿನಲ್ಲಿ ಚಿನ್ನ ಚಿನ್ನದ ಗಟ್ಟಿನಲ್ಲಿ ನಿನ್ ಚಿನ್ನ ಇಟ್ಕೋ. ಒಂಥರ ಈ ಚಿನ್ನದ ಅಂಗಡಿಗಳು ಎಲ್ಲ ಅಂತಲ್ಲ, ಮೋಸ್ಟ್ ಆಫ್ the ಚಿನ್ನದ ಅಂಗಡಿಗಳು ರಾಜಕಾರಣಿಗಳ ಬ್ಯಾಂಕ್ಗಳಾಗಿದೆ ಅಂತ ಒಂದು ಮಾಹಿತಿ ಇದೆ.
ನೂ ಸಾವಿರಾರು ಕೆಜಿ ಚಿನ್ನ ಚಿನ್ನದ ಅಂಗಡಿಲಿ ರಾಜಕಾರಣಿಗಳು ಬಚ್ಚಿಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಯಾರು ಕೇಳ್ತಾರೆ? ಕರ್ನಾಟಕದಲ್ಲಿ ಆಂಬ್ಯುಲೆನ್ಸ್ಗಳು ಬರೀ ಪೇಷಂಟ್ಗಳನ್ನ ಟ್ರಾಫಿಕಿಂಗ್ ಮಾಡಲ್ಲ, ಡ್ರಗ್ ನ ಟ್ರಾಫಿಕಿಂಗ್ ಮಾಡ್ತಾರೆ, ಗೋಲ್ಡ್ ನ ಟ್ರಾಫಿಕಿಂಗ್, ಗೋಲ್ಡ್ ಗಳನ್ನ ರಾಜಕಾರಣಿಗಳಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತಾರೆ ಆಂಬ್ಯುಲೆನ್ಸ್ಗಳವರು ಅಂತ. ಎಲ್ಲರೂ ಅಲ್ಲ, ಕೆಲ ಆಂಬ್ಯುಲೆನ್ಸ್ಗಳು ಇದನ್ನ ಈ ಒಂದು ಟ್ರಾಫಿಕಿಂಗ್ ಮಾಡ್ತಾರೆ ಅಂತ ಮಾಹಿತಿ ಇದೆ, ಡ್ರಗ್ ಟ್ರಾಫಿಕಿಂಗ್ ಮಾಡ್ತವೆ ಅಂತ ಮಾಹಿತಿ ಇದೆ. ಇವ್ರಿಗೆ ಹೆಂಗ್ ಬೇಕೋ ಹಂಗೆ ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಕೇಳೋರಿಲ್ಲ, ಮಾಡೋರಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನ್ಗೆ ಮೂರು ಪಕ್ಷದವರು ಟಿಕೆಟ್ ಕೊಡಲ್ಲ. ನಿನ್ನ ಹತ್ರ ಹಣ ಇದ್ರೇನೆ. ಈ puppy ಅನ್ನೋನು ಒಂದು ಸಣ್ಣ ಸಣ್ಣ ಇರುವೆ, ಇವನಿಗಿಂತ ಬ್ರಹ್ಮ ರಾಕ್ಷಸರು ಈ ಕರ್ನಾಟಕದ ರಾಜಕೀಯದಲ್ಲಿ ಅಧಿಕಾರದಲ್ಲಿ ಕೂತ್ಕೊಂಡು ದಿನ ಪ್ರತಿದಿನ ಲೂಟಿ ಮಾಡ್ತಾ ಇದ್ದಾರೆ. Satish Jarkiholi, D K Shivakumar helicopter ತಗೊಂಡ ದೊಡ್ಡ ವಿಚಾರ ಅಲ್ಲ. ನಿಮ್ ಬಳಿ ಕಾರ್ ತಗೊಂಡ್ರೆ ಅದು ಇ ಎಂ ಐ ಕಟ್ತೀರಾ, ಅದು ನಿಮ್ಮ ಹತ್ರ ಉಳ್ಕೊಂಡ್ರೆ ಖಂಡಿತವಾಗಿ ಅದೊಂದು ದೊಡ್ಡ ವಿಚಾರ. ಸತೀಶ್ ಜಾರಕಿಹೊಳಿ ಬೆಜ್ಜಾನ್ ಕಾಸಿದೆ, ಬೆಜ್ಜಾನ್ ಅಧಿಕಾರದಲ್ಲಿದ್ದಾರೆ, ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಮಾಡ್ಕೊಂತಾನೆ. ಮೂರು ಪಕ್ಷದಲ್ಲಿ ಭ್ರಷ್ಟಾ ಭ್ರಷ್ಟಾಚಾರ ಮಾಡುವಂತ ಎಂ ಎಲ್ ಎಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಇವ್ರು ಇವ್ರಿಗೆ ಸಪೋರ್ಟ್ ಕೊಡಕ್ಕೆ ಭ್ರಷ್ಟ ಕೆಲವು ಭ್ರಷ್ಟ I A S, ಕೆಲವು ಭ್ರಷ್ಟ I P ಎಸ್ಗಳು, ಟಾಪ್ ಆಫೀಸರ್ಗಳು ಕೆಲಸ ಮಾಡ್ತಾರೆ. ಈ ಮಟ್ಟಕ್ಕೆ ಕರ್ನಾಟಕದ ಭ್ರಷ್ಟಾಚಾರ ಎಕ್ಕುಟ್ಟೋಗಿದೆ. ನಲವತ್ತೆರಡು ಕೇಸ್ ಇದೆ ನಾಗೇಂದ್ರ, ಅವನು ಕ್ಯಾಬಿನೆಟ್ ಮಿನಿಸ್ಟ್ರು. ನಲವತ್ತೆರಡು ಕೇಸ್ ಇರೋನು ಕಾಂಗ್ರೆಸ್ ಅಲ್ಲಿ ನಲವತ್ತೆರಡು ಕೇಸ್ ಪೆಂಡಿಂಗ್ ಇರೋನು ಕ್ಯಾಬಿನೆಟ್ ಮಂತ್ರಿ ರೀ. ಅವನ ಮೇಲೆ ಯಾವ್ದು ರೌಡಿ ಶೀಟ್ ಓಪನ್ ಮಾಡಲ್ಲ ಪೊಲೀಸ್ ಅವ್ರಿಗೆ. ಮೀಟರ್ ಬೇಕಲ್ಲ ಪೊಲೀಸ್ ಅವ್ರಿಗೆ, ಪೊಲೀಸ್ ಅವ್ರಿಗೆ ಮೀಟರ್ ಬೇಕಲ್ವಾ, ಯಾಕೆ ಓಪನ್ ಮಾಡ್ತಾರೆ? ಇದೇ ಸಿದ್ದರಾಮಯ್ಯನವ್ರ ಮೇಲೆ ಹದಿಮೂರು ಕೇಸ್ ಇದೆ, ಡಿ ಕೆ ಶಿವಕುಮಾರ್ ಮೇಲೆ ಹತ್ತೊಂಬತ್ತು ಕ್ರಿಮಿನಲ್ ಕೇಸ್ ಇದೆ, ರಾಜ್ಯದ ಹೋಮ್ ಮಿನಿಸ್ಟರ್ ಮೇಲೆ ಮೂರ್ ಕೇಸ್ ಪೆಂಡಿಂಗ್ ಇದೆ. ಅಫಿಡೇವಿಟ್ ಅಲ್ಲಿ ಇವರೇ ಡಿಕ್ಲೇರ್ ಮಾಡ್ಕೊಂಡಿರೋದು, ನಾನೇನು ಹುಡುಕಿ ಹೇಳ್ತಾ ಇಲ್ಲ. ಇವರು ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿರುವಂತ ಅಫಿಡೇವಿಟ್ ಅಲ್ಲಿ ಕ್ರಿಮಿನಲ್ ಕೇಸ್ಗಳ ಡೀಟೇಲ್ಸ್ ಇದೆ, ನಾನು ಅದನ್ನ ನೋಡ್ಕೊಂಡು ಹೇಳ್ತಾ ಇರೋದು. ಇಪ್ಪತ್ತು ಕೇಸ್ ಇರುವಂತ ಮೈನಿಂಗ್ ಅಲ್ಲಿ ಹೆಸರ ಅಂತ ಹೆಸರು ಮಾಡಿ ಜೈಲ್ ಸೇರಿದಂತ ಆ, ಜನಾರ್ದನ್ ರೆಡ್ಡಿ ಇಪ್ಪತ್ತು ಕೇಸ್ ಪೆಂಡಿಂಗ್ ಇದೆ, ಒಂದು ಕೇಸಲ್ಲಿ ಕನ್ವಿಕ್ಷನ್ ಆಗಿದೆ. ನಾನೇನ ಸಿ ಎಂ ಆದ್ರೆ ಖಂಡಿತವಾಗಿ ಸಾಮಾನ್ಯ ಜನರು ಎಂ ಎಲ್ ಎ ಯಾಕಾಗಬೇಕು, ಸಾಮಾನ್ಯ ಜನರ ಮಕ್ಕಳು ತಾಲೂಕ್ ಪಂಚಾಯತಿ ಮೆಂಬರ್ ಯಾಕಬೇಕು, ಗ್ರಾಮ ಪಂಚಾಯತಿ ಮೆಂಬರ್ ಯಾಕಾಗಬೇಕು, ಕಾರ್ಪೊರೇಟರ್ ಯಾಕಾಗಬೇಕು, ಕೌನ್ಸಿಲರ್ ಯಾಕಾಗಬೇಕು ಅಂತಂದ್ರೆ ಈ ಲೂಟಿಕೋರರಿಂದ ಒಂದು ರಿಪ್ಲೇಸ್ಮೆಂಟ್ ಕ್ರಿಯೇಟ್ ಮಾಡಬೇಕಾದಂತ ಅವಶ್ಯಕತೆ ಕರ್ನಾಟಕದ ರಾಜಕೀಯಕ್ಕಿದೆ. We need to create an political alternative. ಸಾಮಾನ್ಯ ಜನರ ಮಕ್ಕಳು ಬರೀ ಓಟ್ ಹಾಕೋದಲ್ಲ, you should become a councillor. ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು, ನನಗೆ ನನ್ನಿಷ್ಟ. ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು. ಬರೀ ಡಾಕ್ಟರ್ ಆಗ್ತೀನಿ, ಲಾಯರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ, ರಾಜಕಾರಣಿ ಯಾರಾಗ್ತಾರೆ? ರಾಜಕಾರಣಿ ಇವ್ರ ಅಪ್ಪನ ಮನೆ ಸೊತ್ತ. ಒಬ್ಬ ಒಬ್ಬ puppy ಹತ್ರ ಎಪ್ಪತ್ತು ಕೆಜಿ ಚಿನ್ನ ಸಿಕ್ಕಾಕೊಂಡಿದೆ, ಎಷ್ಟು ಮನೆ ಹಾಳು ಮಾಡಿರ್ಬೇಕು.
ಒಬ್ಬೊಬ್ಬನ್ನು ಒಬ್ಬೊಬ್ಬನ್ನು ರೇಡ್ ಮಾಡಿದ್ರೆ, ಇನ್ನೂರ ಇಪ್ಪತ್ನಾಲ್ಕು ಜನ ಒಬ್ಬೊಬ್ಬನ್ನು ರೇಡ್ ಮಾಡಿದ್ರೆ ಬೇನಾಮಿ ಇವ್ರು ಮಾಡಿರುವಂತ ಅಕ್ರಮ ಆಸ್ತಿ ಎಷ್ಟು ಸಿಗ್ಬೋದು? ಕರ್ನಾಟಕದ ಸಾಲ, ಭಾರತದ ಸಾಲವನ್ನೇ ತೀರಿಸಬಹುದು. ಧರ್ಮಸ್ಥಳದ ವಿಚಾರದಲ್ಲಿ ಮೂರು ಪಾರ್ಟಿಯವರು ಬಿಟ್ಕೊಡಲ್ಲ. ಯಾಕೆ ಅಂತಂದ್ರೆ ಮೂರು ಪಾರ್ಟಿಯವ್ರಿಗೆ ಅವರು ಏನ್ ಕೊಡ್ಬೇಕು ಅದನ್ನ ಕೊಡ್ತಾರೆ. ಹಾಗಾಗಿನೇ ಮೂರು ಪಾರ್ಟಿಯವ್ರನ್ನ ಅವ್ರು ಮುಟ್ಟಲ್ಲ. ಕುಮಾರಣ್ಣ ಕುಮಾರಣ್ಣ ಅಂತಿರಲ್ಲ, ಯಾವ ಕುಮಾರಣ್ಣ ಸಾಮಾನ್ಯ ಜನರ ಪರವಾಗಿ ನಿಂತ್ಕೊಂಡ್ರು? ನಿಂತ್ಕೊಂಡಿಲ್ಲ. ಕಾಸಿರೋರ್ ಪರವಾಗಿ ಕುಮಾರಣ್ಣ ನಿಂತ್ಕೊಂಡ, ಕಾಸಿರೋರ್ ಪರವಾಗಿ ಕಾಂಗ್ರೆಸ್ ನಿಂತ್ಕೊಂತು, ಕಾಸಿರೋರ್ ಪರವಾಗಿ ಯಡಿಯೂರಪ್ಪನ ಮಕ್ಕಳು ನಿಂತ್ಕೊಂಡ್ರು. ಮತ್ತೆ ಸಾಮಾನ್ಯ ಜನರ ಪರವಾಗಿ ಯಾರಿದ್ದಾರೆ? ಯಾರು ಇಲ್ಲ. ಸಾಮಾನ್ಯ ಜನರ ಇವತ್ತು ಜಾತಿ ಧರ್ಮ ಇಟ್ಕೊಂಡು ನಮ್ಮವನು ಆ ಜಾಗದಲ್ಲಿ ಕೂತ್ಕೊಂಡ್ರು, ನಮ್ಮವನಂತ ಅಳೋರು ಅದೇ ಜಾಗದಲ್ಲಿ ಅವ್ರು ಬಂದಾಗ ಇದೇ ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅಂತ ಒಂದ್ಸತಿ ಯೋಚನೆ ಮಾಡಿ. ಏನು ಕೊಡಲ್ಲ. ಒಕ್ಕಲಿಗ ಬಂದ್ರೆ ಒಕ್ಕಲಿಗರಿಗೆ ಏನು ಮಾಡಿಲ್ಲ. ಲಿಂಗಾಯತರವ್ರು ಬಂದ್ರೆ ನನಗೆ ಗೊತ್ತಿಲ್ಲ ಏನ್ ಮಾಡಿದಾರೆ ಅಂತ, ನನ್ ಬೇರೆ ನನ್ಗೆ ಗೊತ್ತಿಲ್ಲ. ಯಾವ ನಮ್ಮ ಒಕ್ಕಲಿಗರ ಸಮುದಾಯದವ್ರದ್ದು ಏನೂ ಮಾಡಿಲ್ಲ. ಅಶೋಕ, ಡಿ ಕೆ ಶಿವಕುಮಾರ್, ಕುಮಾರಸ್ವಾಮಿ ಅವ್ರವ್ರ ಮನೆನ ಬೆಳೆಸ್ಕೊಂಡವ್ರೆ. ನಮಗಂತೂ ಏನೂ ಮಾಡಿಲ್ಲ ಅಂತ ನನಗನ್ನಿಸ್ತದೆ. ಬೇರೆ ಸಮುದಾಯದ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ಯಾಕೆ ಅನ್ವಾಂಟೆಡ್. ಬಟ್ ಎಲ್ಲರ ಕಥೆನೂ ಇದೇನೇನೆ. ನಲವತ್ತೈದು ವರ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಗುಲ್ಬರ್ಗನ ಆಡಳಿತ ಮಾಡಿದ್ದು, ಸಿಂಗಾಪುರ್ ಮಾಡಬಹುದಾಗಿತ್ತು. ಇವತ್ತು ಕೂಡ ಚೆಂಬೆತ್ಕೊಂಡು ಹೋಗ್ತಾರೆ ಜನ, ಆ ಪರಿಸ್ಥಿತಿ ಇದೆ. ಮಣಿಪುರಕ್ಕೆ ಇದೇ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಹೋಗಿ ಭೇಟಿ ಕೊಟ್ಟು ಮೋದಿಯಲ್ಲಿ ಹೋಗಿಲ್ಲ ಅಂತ ಪ್ರಹಾರ ಮಾಡಿದಂತ ಇದೇ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಧರ್ಮಸ್ಥಳದ ವಿಚಾರದಲ್ಲಿ ತುಟಿ ಬಿಚ್ಚಲಿಲ್ಲ. ಯಾವ ರಾಹುಲ್ ಗಾಂಧಿ ಬಗ್ಗೆ ನನಗೆ ಅಭಿಮಾನ ಇತ್ತೋ ಧರ್ಮಸ್ಥಳದ ವಿಚಾರದಲ್ಲಿ ಅದು ಹೊಟ್ಟೋಯ್ತು ನನಗೆ. ಇವರೆಲ್ಲ ಏನಿದ್ರು ಅಧಿಕಾರಕ್ಕೋಸ್ಕರ ನಮ್ಮನ್ನ ಆಡಳಿತ ಮಾಡೋರು, ನಮ್ಮನ್ನ ಗೂಬೆ ಮಾಡೋರು ಅಂತ. Whatever it is said and done, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ ಭವಿಷ್ಯ ಅಂತ ಹಾಳಾಗೋಗಿದೆ. ಬೆಳೆ ಎರಡೆರಡು ಶಿಫ್ಟ್ ಮಾಡಿದ್ರು ನಿಮ್ಮ ಕಮಿಟ್ಮೆಂಟ್ಗಳು ತೀರಲ್ಲ. ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಕೆರೋಸಿನ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಆಗಿದೆ, ಬಸ್ ಬೆಲೆ ಜಾಸ್ತಿ ಆಗಿದೆ, ಟ್ರೈನ್ ಬೆಲೆ ಜಾಸ್ತಿ ಆಗಿದೆ, ಟೋಲ್ ಗೇಟ್ ಬೆಲೆ ಜಾಸ್ತಿ ಆಗಿದೆ, ನಿಮ್ ಮಕ್ಕಳ ಫೀಸ್ ಜಾಸ್ತಿ ಆಗಿದೆ, ನೀರಿನ ಬೆಲೆ ಜಾಸ್ತಿ ಆಗಿದೆ, ಬಾಡಿಗೆ ಜಾಸ್ತಿ ಆಗಿದೆ, ಪೊಲ್ಯೂಷನ್ ಜಾಸ್ತಿ ಆಗಿದೆ. Bangalore has become a epidemic centre for cancer. ಇಷ್ಟು ಪೊಲ್ಯೂಷನ್ ಮಾಡಿಟ್ಟಿದೀವಿ ಅಂತಂದ್ರೆ ಜಿ ಎಸ್ ಟಿ ಕಡಿಮೆ ಆಗಿದ್ದ ಒಂದೇ ತಿಂಗಳಲ್ಲಿ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಗಾಡಿಗಳು ಬೆಂಗಳೂರಿನ ರೋಡ್ಗೆ ಇಳಿದಿದೆ. ರೋಡ್ ಏನ್ ದೊಡ್ಡದಾಗಿಲ್ಲ, ಆ ರೋಡ್ ಅಷ್ಟೇ ಇದೆ. ಬಟ್ ಆದ್ರೆ ಬಟ್ ಆದ್ರೆ ಗಾಡಿಗಳ ಸಂಖ್ಯೆ ಮಾತ್ರ ಜಾಸ್ತಿ ಆಗಿದೆ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅಂತ ಹೇಳ್ಕೊಳ್ಳುವಂತ ಅಧಿಕಾರಿ ಗಾಡಿಗಳ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿ ಅಂತ ಬರೆಯಕ್ಕೆ ಯೋಗ್ಯತೆ ಇಲ್ಲ ಅವನು. ಲೆಕ್ಕ ಹಾಕೊಳ್ಳಿ. ಈ ಈ ಬೆಂಗಳೂರಿಗೆ, ಈ ಕರ್ನಾಟಕಕ್ಕೆ ಏನೋ ಆರ್ ಟಿ ಒ ಕಮಿಷನರ್ ಇದ್ದಾರೆ, ಬೆಂಗಳೂರಿಗೆ ಜಾಯಿಂಟ್ ಕಮಿಷನರ್ ಇದ್ದಾರೆ. ಒಂದು ಲೆಟ್ರು ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿ, ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪೊಲ್ಯೂಷನ್ ಸಂಖ್ಯೆ ಜಾಸ್ತಿ ಆಗಿದೆ. ಹೇಳ್ಕೊಳಕ್ಕೆ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಇದೆ, ಗೆಣಸ್ ಕೀಳ್ತಾರೆ. ಬೆಂಗಳೂರು ತುಂಬಾ ಬರೀ ಹೊಗೆ. ನೀವು ಕನ್ಸ್ಯೂಮ್ ಮಾಡೋ ಅಂತ ಏರ್ಕು ಹೊಗೆ, ನೀವು ಕನ್ಸ್ಯೂಮ್ ಮಾಡೋ ಆಟೋ ಏನೋ ನೀರು ಅದು ಕೂಡ ಮ್ಯಾಂಗನೀಸು, ಲೆಡ್ಡು ಈ ತರ ವಿಷ ಇರೋಂಥದ್ದು. ಯಾರೋ ಡಿ ಕೆ ಶಿವಕುಮಾರ್ ಅಂತಾರೋ ಐದತ್ತು ಲಕ್ಷ ರೂಪಾಯಿಂದು ವಾಟರ್ ಫಿಲ್ಟರ್ ಹಾಕಂತಾರೆ, ಚೆನ್ನಾಗಿರೋ ನೀರು ಕುಡಿತಾರೆ ಮಂತ್ರಿಗಳು, I A S I P S ಅವರು. ನಾವು ನೀವು ಕುಡಿಯೋದೆಲ್ಲ ಬರೀ ವಿಷದ ನೀರು. ಬೆಂಗಳೂರು ಬೆಂಗಳೂರು ಎಕ್ಸ್ಪಾನ್ಷನ್ ಮಾಡ್ಕೊಂತಾನೆ ಹೋಗ್ತಾವ್ರೆ. ಆನೇಕಲ್ಲಲ್ಲಿ ಸಿದ್ದರಾಮಯ್ಯ ಸರ್ಕಾರ I T tech park ಮಾಡ್ಬೇಕಂತೆ. ಎರಡು ಪರ್ಸೆಂಟ್ ಗ್ರೀನ್ ಇದೆ, ಎರಡು ಪರ್ಸೆಂಟ್ ಕಾಡಿದೆ ಬೆಂಗಳೂರಲ್ಲಿ, ಎರಡು ಪರ್ಸೆಂಟ್ ಹಸಿರಿದೆ, ತೊಂಬತ್ತೆಂಟು ಪರ್ಸೆಂಟ್ ಕಾಂಕ್ರೀಟ್ ಇದೆ. ಇವತ್ತು ಕೂಡ ಡಿ ಕೆ ಶಿವಕುಮಾರನ್ಗೆ ಅಲ್ಲೆಲ್ಲೋ ಆ ಕೆಂಗೇರಿ ಹತ್ರ ಲೇಔಟ್ ಮಾಡ್ಬೇಕು, ಜನಗಳಿಗೆ ಜನಗಳ ರೈತ ಜಮೀನ್ ಕಿತ್ಕೊಂಡು. ಸಿದ್ದರಾಮಯ್ಯನ್ಗೆ ಆನೇಕಲ್ ಹತ್ರ ಎರಡೂವರೆ ಸಾವಿರ ಎಕರೆ ಟೆಕ್ ಪಾರ್ಕ್ ಮಾಡ್ಬೇಕಂತೆ. ಅವ್ರ ಪಿಂಡ ಇರೋರ್ಗೆ ಇರೋ ಇರೋ ಬರೋ ರೋಡ್ ಎಲ್ಲ ಬರೀ ಗುಂಡಿ. ಯಾವ ರೋಡು ಗುಂಡಿ ಮುಕ್ತಾ ಇಲ್ಲ. ಮೊನ್ನೆ ಮಳೆಯಲ್ಲಿ ನಾನು ಬಂದೆ ಟೂ ವೀಲರ್ ಅಲ್ಲಿ, ಬಿದ್ದೋಗ್ಬೇಕಾಗಿತ್ತು ನಾನು. ಕಾರಲ್ಲಿ ಬಂದ್ರೆ ಸೇಫು, ಟೂ ವೀಲರ್ ಅಲ್ಲಿ ಬಂದ್ರೆ ಗೋತಾ, ಕೆಳಗ್ ಬಿದ್ರೆ ಹತ್ತಿಸ್ಕೊಂಡು ಹೊರಟೋಗ್ಬಿಡ್ತಾರೆ. ಬೆಂಗಳೂರಿನ ಯಾವುದೇ ರೋಡು ಗುಂಡಿ ಮುಕ್ತ ಆಗಿಲ್ಲ, ಕಸ ಮುಕ್ತ ಆಗಿಲ್ಲ. D K Shivakumar in incharge. ಬಿಜೆಪಿನಲ್ಲಿ ಸ್ಕ್ಯಾಮ್ ಆಯ್ತು, ಕಾಂಗ್ರೆಸ್ ಅಲ್ಲಿ ಏನಾಗ್ತಾ ಇದೆ ಕೇಳೋರಿಲ್ಲ. ಇದೇ ಇದೇ ಡಿ ಕೆ ಶಿವಕುಮಾರ್ ಮೇಲೆ, ಸತೀಶ್ ಜಾರಕಿಹೊಳಿ ಮೇಲೆ, ಇನ್ನೊಬ್ಬರ ಮೇಲೆ ಕಮಿಷನ್ ತಗೊಳ್ಳೋಂತ ರಿಟರ್ನ್ ಕಂಪ್ಲೇಂಟ್ ಇದೆ. ಸಿಎಂ ಸಿದ್ದರಾಮಯ್ಯ ಆಕ್ಷನ್ ಮಾಡಲ್ಲ. ಸಿಎಂ ಸಿದ್ದರಾಮಯ್ಯನ್ಗೆ ತನ್ನ ಸಿಎಂ ಕುರ್ಚಿನ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ. ಇನ್ ಕುಮಾರಸ್ವಾಮಿ ಅವರ ಅವ್ರ ಅಣ್ಣನ ಮಗ ಕನ್ವಿಕ್ಷನ್ ಆದ್ಮೇಲೆ ಅಂತೂ ಫುಲ್ ವೀಕ್ ಆಗ್ಬಿಟ್ಟವ್ರೆ. ಈಗ ಕರ್ನಾಟಕಕ್ಕೆ ಒಂದು ಆಲ್ಟರ್ನೇಟಿವ್ ಪಾಲಿಟಿಕ್ಸ್ ಬೇಕಾಗಿದೆ. We need an alternative politics. ನನ್ನ ಸ್ವಾರ್ಥಕ್ಕೇನೂ ಅಲ್ಲ, ನಿಮ್ ಮಕ್ಕಳು ಚೆನ್ನಾಗಿರ್ಬೇಕು, ನಿಮ್ ಮಕ್ಕಳು ನಗಬೇಕು, ನಿಮ್ ಮಕ್ಕಳು ಕಷ್ಟಪಟ್ಟು ಕಷ್ಟಪಡ್ಲಿ, ಹಿಂಸೆ ಪಟ್ಟು ಜೀವನ ಮಾಡೋದ್ ಬೇಕಾಗಿಲ್ಲ. ಒಬ್ಬ ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಕಸ ಗುಡ್ಸೋ ಪೌರ ಕಾರ್ಮಿಕರಾಗಿರ್ಬೋದು, ಪಿ ಒನ್ಗಳಾಗಿರ್ಬೋದು, I T ಕಂಪನಿಗಳು ಹೋಗಾಗಿರ್ಬೋದು, ನಮ್ಮಂತ ಲಾಯರ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಬಿಸ್ನೆಸ್ ಮೆನ್ಗಳು, ಸಣ್ಣ ಪುಟ್ಟ ಬಿಸ್ನೆಸ್ ಮೆನ್ಗಳಾಗಿರ್ಬೋದು, ಯಾರು ಕೂಡ ನೆಮ್ಮದಿಲಿಲ್ಲ. ಎಲ್ಲರಿಗೂ ಬೆಳಗ್ಗೆ ಆದ್ರೆ ಬರೀ ಟ್ಯಾಕ್ಸ್, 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 ತೆರಿಗೆ, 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 ತೆರಿಗೆ. ನಿಮ್ಮನ್ನ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಿಮ್ಮ ಸಂಪಾದನೆಯನ್ನ ಬರೀ ಟ್ಯಾಕ್ಸ್ ಅಲ್ಲೇ ಉಡಾಯಿಸ್ತೀರಾ. ಅಷ್ಟಾದ್ರೂ ದೇಶದ ಸಾಲ ಮೋದಿ ಬಂದ್ಮೇಲೆ ನಾನ್ ಕೇಳೋದೇನು ಅಂತಂದ್ರೆ, ಅಲ್ರೋ ಬೇವರ್ಸಿಗಳ ಚಿನ್ನದ ಚಿನ್ನದ ರೋಡ್ ಹಾಕ್ಸ್ತೀನಿ ಅಂತಂದ್ರಲ್ಲ, ನೂರ ಮೂವತ್ತು ಲಕ್ಷ ಒಂದ್ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿಟ್ಟಿದ್ದನಲ್ಲ ಮೋದಿ. ಇದೇ ಸಿದ್ದರಾಮಯ್ಯನ ಸರ್ಕಾರದ ಸಾಲದ ಸಾಲ ಎಂಟು ಲಕ್ಷ ಕೋಟಿ ಇದೆ. ಇವ್ರು ಏನು ಮಾಡಲ್ಲ. ಭಾಗ್ಯ ಭಾಗ್ಯ, ಇನ್ನೊಂದು ಭಾಗ್ಯ ಅಡಿಷನ್ ಮಾಡ್ಕೊಳ್ಳಿ. ಸಾಲದ ಭಾಗ್ಯ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರ ನೀವೇ ತೀರಿಸ್ಬೇಕು, ನಿಮ್ ಮಕ್ಕಳು ತೀರಿಸ್ಬೇಕು.
ಅವರು ಅವರು ಗುಲಾಮರು ಅಂತೇಳಿ ಗಲೀಜ್ ಬಟ್ಟೆ ಹಾಕಲ್ಲ, ಒಳ್ಳೆ ಬಟ್ಟೆ ಹಾಕಿನೇ ನಿಮ್ಮನ್ನು ಗುಲಾಮರು ಮಾಡಿಟ್ಟಿದ್ದಾರೆ. This is the condition of Bengaluru city and Karnataka. ಕರ್ನಾಟಕಕ್ಕೆ ಒಂದು ಹೊಸ ಪಾಲಿಟಿಕ್ಸ್ ಬೇಕಾಗಿದೆ, ಹೊಸ ಚಿಂತನೆ ಬೇಕಾಗಿದೆ, ಯುವಕ ಯುವತಿಯರ ಪಡೆ ಬೇಕಾಗಿದೆ. ನಾನ್ ಲೀಡ್ ಮಾಡಕ್ ರೆಡಿ ಇದ್ದೀನಿ. I am ready to lead. Only thing is ನೀವೆಲ್ಲ ನನ್ಗೆ ಕೈಗಳನ್ನ ಜೋಡಿಸ್ಬೇಕಾಗತ್ತೆ, ಮತಗಳನ್ನ ಕೊಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ರ- ರೈತರ ರೈತರ ಆತ್ಮಹತ್ಯೆ ಮೂರ್ ಸಾವಿರಕ್ಕೆ ಏರಿದೆ. ಪ್ರತಿದಿನ ಆತ್ಮಹತ್ಯೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಲೂಟಿಕೋರರ ಪೊಲೀಸರ ವಿಚಾರ ಅಂತೂ ಕೇಳಲೇಬೇಡಿ. ಹಾ ದಟ್ಸ್ ನಿನ್ನೆ ನೋಡಿ, ಅವನ್ ಯಾರೋ ಆಟೋ ಡ್ರೈವರು, ಅದ್ ಯಾರೋ I think ಈಶಾನ್ಯ ರಾಜ್ಯದ ಹೆಣ್ಣು ಮಗಳನ್ನ ಒಡೆದ ಒಡೆದು ಅವಳನ್ನ ತಿಂದು ಬಿಡ್ತಾ ಇದ್ದ. ಬರೀ ಕನ್ನಡ ಅವನಿಗೆ ಆಟೋ ಮೀಟರ್ ಆಗದಿರೋ ಆಟೋ ಆಟೋ ಏನೋ ದುಡ್ಡಿಸ್ಕೊಂಡಿದ್ದ, ಎಷ್ಟು ಕೇಳಿದಾನೆ, ಆ ಎಮ್ಮ ಕೊಟ್ಟಿಲ್ಲ. ಆ ಎಮ್ಮನ್ನ ಒಡೆದು, ಆ ಎಮ್ಮನ್ನ ಬೈದು ಅಲ್ಲಿ ಕನ್ನಡ ಮಾತಾಡುವಂತಾನೆ. ಅಲ್ಲಯ್ಯ, ಮೀಟರ್ ಆಗಿ ದುಡ್ಡು ತಗೊಂಡ್ರೆ ನೀನ್ ಕನ್ನಡ ಹಾಕ್ಬೇಕು? ಕನ್ನಡ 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 ಮಾತಾಡೋದು ಬಿಡ್ದು ಅವ್ರವ್ರ ಇಚ್ಛೆಗೆ ಬಿಟ್ಟಿದ್ದು. ಪ್ರೀತಿಯಿಂದ ಕನ್ನಡಿಗರು ಇರಬೇಕು. ಈ ಈ ಕೆಲವು ಆ, ಕೆಲವು ಗೂಂಡಾಗಳು ಕನ್ನಡವನ್ನ ತಮ್ಮ ಸಂಪಾದನೆಗೆ ಬಳಸ್ತಾ ಇರೋದು ನಿಜವಾಗ್ಲೂ ಶೋಚನೀಯ ಅಂತ ಹೇಳುತ್ತಾ, ಕರ್ನಾಟಕದಲ್ಲಿ ಆಂಬ್ಯುಲೆನ್ಸ್ಗಳಲ್ಲಿ ಚಿನ್ನ ಸ್ಮಗಲ್ ಆಗತ್ತೆ, ಹವಾಲಾ ಹಣ, ಇವ್ರು ಲೂಟಿ ಮಾಡಿರೋ ಹಣನ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಸಾವಿರಾರು ಕೋಟಿ ಬಚ್ಚಿಕೊಂಡಿದ್ದಾರೆ. ಕರ್ನಾಟಕಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬೇಕಾಗಿರೋದು ಒಂದು ಹೊಸ ಪಾಲಿಟಿಕ್ಸ್. ಅದನ್ನು ಮಾಡಕ್ಕೆ ನಾನು ಲೀಡ್ ಮಾಡ್ತೀನಿ, ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಿಲ್ಲ. ಇದೇ ಸಫರಿಂಗ್ಸ್. ನಮ್ ಜಾತಿಯವನು, ನಮ್ ಜಾತಿಯವನು, ಅವ್ನ್ ನಮ್ ಜಾತಿಯವನು ಅಂತ ಓಟ್ ಹಾಕೊಂಡ್ರೆ ಎಪ್ಪತ್ತೆಂಟು ವರ್ಷದಲ್ಲಿ ನಿಮ್ಮ ಪರಿಸ್ಥಿತಿ ಒಬ್ಬ ಗುಲಾಮನಿಗಿಂತ ಕೆಟ್ಟದಾಗಿದೆ. ನಾನು ಓಪನ್ ಆಗಿ ಮಾತಾಡ್ತೀನಿ, ನನಗೇನು ಸಮಸ್ಯೆ ಇಲ್ಲ. ನನ್ನ ಮೇಲೂ ಕೂಡ ಸಾಕಷ್ಟು ಪ್ರಹಾರ ಮಾಡಿದ್ರು, ನಾಲ್ಕು ಬಾರಿ ಜೈಲ್ಗೆ ಹಾಕಿದ್ರು. ಓಕೆ, ಮೊನ್ನೆ ಧರ್ಮಸ್ಥಳ ವಿಚಾರಕ್ಕೆ ಐದು ಕೇಸ್ ಹಾಕರು, ಹೈಕೋರ್ಟ್ಗೆ ಹಾಕಿದ್ದೀನಿ. ನನಗೆ ಹೆದರಿಕೆ ಇಲ್ಲ. ಯಾಕೆ ಅಂತ ಈ ದೇಶದ ಸಂವಿಧಾನ ನನಗೆ ಹಕ್ಕು ಕೊಟ್ಟಿದೆ. ಬುದ್ಧ, ಬಸವಣ್ಣ ಅಂತ ಹೆಸರು ಹೇಳ್ತಾರೆ, ಮಾಡೋದೆಲ್ಲ ಅನಾಚಾರ. ಬಟ್ ನಾನು ಕುವೆಂಪು, ಬುದ್ಧ, ಬಸವ, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನ ನಂಬಿರುವಂತ ವ್ಯಕ್ತಿ. ಅವ ನಮ್ಮವ, ಅವ ನಮ್ಮವ, ಅವ ನಮ್ಮವ. ಬಿಜೆಪಿ ಹೇಳೋದು ಇವ್ರು ಯಾರು ನಮ್ಮವರಲ್ಲ, ಆ ಜಾತಿ ಈ ಜಾತಿ. ಈಗ ಜಾತಿ ಸಮೀಕ್ಷೆ, ಜಾತಿ ಸಮೀಕ್ಷೆ ಬಂದ್ರು ಅಷ್ಟೇನೆ. ಯಾವ ಧರ್ಮ ಅಂತ ಕೇಳಿದ್ರೆ ಮಾನವೀಯ ಧರ್ಮ ಅಂತ ಬರೀರಿ. ನಾನೊಬ್ಬ ಹಿಂದೂ, ನಾನೊಬ್ಬ ಮುಸಲ್ಮಾನ್ ಅಂತ ಬರೆದ್ರೆ ನಿಮ್ಮನ್ನ ಒಡೆದಾಡಕ್ಕೋಸ್ಕರನೇ ಇದನ್ನ ಮಾಡ್ತಾ ಇರೋದು ಸಿದ್ದರಾಮಯ್ಯ ಸರ್ಕಾರ. ನಿಮ್ಮನ್ನ ಹೊಡಿಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಗೆಲ್ಬೇಕು ಅಂತಂದ್ರೆ ಈ ರೀತಿ ಜಾತಿ ಸಮೀಕ್ಷೆ ಮಾಡ್ಬೇಕು. ಬಿಜೆಪಿ ಏನ್ ಕಡಿಮೆ ಇಲ್ಲ, ಅವರು ಕೂಡ ಅದೇ ತರ ಇದ್ದಾರೆ. ಕಾಂಗ್ರೆಸ್ ಜೆ ಡಿ ಎಸ್ ಇಬ್ಬರಿಗೂ ಅಂಟಮ್ಮರಿದ್ದಂಗೆ, ಒಂಥರ ಕಾರ್ಡ್ ಇದ್ದಂಗೆ, ಸೆಂಟರ್ ಕಾರ್ಡು ಇವ್ರಿಬ್ಬರಿಗೂ ಆಗುತ್ತೆ. ಏನೇ ಸ್ನೇಹಿತರೆ, ಎಲ್ಲಾ ವಿಚಾರಗಳನ್ನ ಮಾಡ್ತಾ ಸಂಜೆ ಇವತ್ತು ಏಳು ಗಂಟೆಗೆ ಆ ಪೊಲೀಸ್ ಭ್ರಷ್ಟ ಪೊಲೀಸರ ಫೋನ್ ಇನ್ ಕಾರ್ಯಕ್ರಮ ಮಾಡೋಣ ಅಂತಿದ್ದೀವಿ. ನಿನ್ನೆ ಕಾರಣಾಂತರಗಳಿಂದ, ಟೆಕ್ನಿಕಲ್ ಸಮಸ್ಯೆಗಳಿಂದ ಅದನ್ನ ಮಾಡ್ಲಿಕ್ಕಾಗಿಲ್ಲ. ಇವತ್ತು ಏಳು ಗಂಟೆಗೆ ಫೋನ್ ಇನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾಧ್ಯವಾದ್ರೆ ಈ ಕರ್ನಾಟಕದ ಪೊಲೀಸರ ಬಗ್ಗೆ ಬರೀ ಕೆಟ್ಟದ್ದೇ ಅಂತಲ್ಲ, ಒಳ್ಳೇದು ಇದೆ. ಪೊಲೀಸರ ಬಗ್ಗೆ ಒಳ್ಳೇದು ಇದೆ. ಒಂದು ಲಕ್ಷ ಕಾನ್ಸ್ಟೇಬಲ್ಗಳಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಮಾಡೋವರೆಗೂ ನಮ್ಮ ಹೋರಾಟ ಕೂಡ ನಿಲ್ಲಲ್ಲ. ನಾನು ಅವ್ರನ್ನ ನಾನು ಅವ್ರನ್ನ ಪ್ರಶ್ನೆ ಮಾಡ್ಬೋದು, ಮ- ಬೈಬೋದು, ಕೇಳ್ಬೋದು. ಅಟ್ the same time ಒಂದು ಲಕ್ಷ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಮಾಡಬೇಕು, ಅವ್ರ ಮಕ್ಕಳಿಗೆ ಕೇಂದ್ರೀಯ ವಿದ್ಯಾಲಯ ತರ ಶಾಲೆ ಕೊಡಬೇಕು, ಜೊತೆನಲ್ಲಿ ಕ್ಯಾಂಟೀನ್ ಫೆಸಿಲಿಟಿ ಕೊಡಬೇಕು, ಮೂರು ಪಾಳ್ಯದಲ್ಲಿ ಶಿಫ್ಟ್ ಇರಬೇಕು, ವಾರಕ್ಕೊಂದು ರಜಾ ಕೊಡಬೇಕು. ಇದು ನನ್ನ ಡಿಮ್ಯಾಂಡು ಕರ್ನಾಟಕದ ಪೊಲೀಸ್ ಕಾನ್ಸ್ಟೇಬಲ್ ಪರವಾಗಿ. ಅಟ್ the same time ಆ ಡಿಪಾರ್ಟ್ಮೆಂಟ್ ಅಲ್ಲಿರೋ ಅಪಾಯಿಂಟ್ಮೆಂಟ್ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಲೂಟಿಕೋರತನ ಆಗಿರ್ಬೋದು, ಕದ್ದಿರೋ ಚಿನ್ನದಲ್ಲಿ ಒಡವೆ ಮಾಡಿಸ್ಕೊಟ್ರೆ ಅದನ್ನ ಪ್ರಶ್ನೆ ಮಾಡೋದೇ ಇರ್ಬೋದು, ಚಾಮರಾಜಪೇಟೆ ಮಂಜ ಏನೋ ಗೋಲ್ಡ್ ಇದು ಏನೋ ಆ, ಏನೋ ಒಡಿಕಲ್ ಮಾದಕ ವಸ್ತುಗಳ ಸ್ಮಗ್ಲಿಂಗ್ ಆಗಿರ್ಬೋದು, ಇದನ್ನೆಲ್ಲ ಪ್ರಶ್ನೆ ಮಾಡೇ ಮಾಡ್ತೀನಿ. But at the same time ಆ ಡಿಪ್ ಆ ಡಿಪಾರ್ಟ್ಮೆಂಟ್ಗೆ ಬೇಕಾದಂತದ್ದು ಕಾನ್ಸ್ಟೇಬಲ್ಗಳಿಗೆ ಒಂದು ಒಳ್ಳೆ ಸೌಕರ್ಯ, ಅದಕ್ಕೂ ಕೂಡ ನನ್ನ ಹೋರಾಟ ಇದ್ದೇ ಇರುತ್ತೆ ಅಂತ ಹೇಳುತ್ತಾ, I love you police constables. ನಿಮಗೋಸ್ಕರ ನೀವು ನನ್ನ ಬೈಕೊಂಡ್ರು ಪರವಾಗಿಲ್ಲ, ಬಟ್ ನಿಮ್ಮನ್ನ ನಿಮ್ಗೆ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಆ, ಭ್ರಷ್ಟಾಚಾರ ಕಡಿಮೆ ಮಾಡಬೇಕು ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಒಂದು ಲಕ್ಷ ರೂಪಾಯಿ ಸ್ಯಾಲರಿ ಮಾಡ್ಲೇಬೇಕು. ಅದು ಸಿದ್ದರಾಮಯ್ಯ ಮಾಡಿಲ್ಲ ಅಂತಂದ್ರೆ ನಾನು ಅಧಿಕಾರಕ್ಕೆ ಬಂದಾಗ ಮಾಡೇ ಮಾಡ್ತೀನಿ. Thank you, love you all, and ಕಣ ಕಣದಲ್ಲೂ ಕನ್ನಡ.